Hey guys, welcome back to our YouTube channel Nandu Kiran vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತೇನಪ್ಪ ಕಾನ್ಸೆಪ್ಟ್ ಜೊತೆಗೆ ನಾನು ಬಂದಿದ್ದೀನಿ ಅಂತ ಹೇಳಿದ್ರೆ, PF ಹೆಂಗೆ ವಿಡ್ರಾ ಮಾಡೋದು ಅಂತ. Because ಎಷ್ಟೊಂದು ಜನಕ್ಕೆ PF ಹೇಗೆ ತಗೊಳ್ಳೋದನ್ನೇ ಗೊತ್ತಿರಲ್ಲ. ಆಮೇಲೆ ಬೇರೆಯವ್ರ ಕೈಲಿ ಮಾಡಿಸ್ಕೊತಾ ಇರ್ತಾರೆ. ಇಷ್ಟು ಈಸಿ ಮೆಥಡ್ನ ನಾವಾಗ ನಾವೇ ಯಾಕೆ ಅಪ್ಲೈ ಮಾಡಿ ವಿಡ್ರಾ ಮಾಡ್ಕೋಬಾರ್ದು? ಕಷ್ಟದ ಕಾಲದಲ್ಲಿ ಆಗೋದೇ PF ದುಡ್ಡು. ಸೊ ನೀವೆಲ್ಲ ಕಂಪ್ನಿ ಕೆಲಸ ಮಾಡ್ತಿದ್ದು, ನಿಮಗೆ PF ಹೇಗೆ ವಿಡ್ರಾ ಮಾಡೋದು ಅಂತ ಗೊತ್ತಿಲ್ಲ ಅಂತಂದರೆ ಇವತ್ತಿನ ವ್ಲಾಗು ನಿಮಗೆಲ್ಲ ಯೂಸ್ಫುಲ್ ಆಗುತ್ತೆ ಅಂತ ಭಾವಿಸ್ತೀನಿ. ಸೊ ಇದು ತುಂಬಾ ಈಸಿ ಮಾಡೋದು. ಒಂದು 5ರಿಂದ 10 ನಿಮಿಷ ಸಾಕು PF ಹೆಂಗೆ ಅಪ್ಲೈ ಮಾಡೋದು ಅಂತ. ನೀವು ಕರೆಕ್ಟಾಗಿ ಅಪ್ಲೈ ಮಾಡಿಬಿಟ್ರೆ 10 ಟು 15 ಡೇಸ್ ಒಳಗಡೆ ನಿಮ್ಮ ಅಕೌಂಟಿಗೆ ದುಡ್ಡು ಬಂದಿರುತ್ತೆ. So it's very easy. So ಇವತ್ತು ನಾನು ಇವತ್ತಿನ ವ್ಲಾಗಲ್ಲಿ PF ಹೆಂಗೆ ವಿಡ್ರಾ ಮಾಡೋದು, ವಿಡ್ರಾ ಮಾಡೋಕ್ಕೆ ಫಸ್ಟ್ ಹೆಂಗೆ ಅಪ್ಲೈ ಮಾಡೋದು ಅಂತ ಈ ವ್ಲಾಗ್ನ ಮಾಡ್ತಿದ್ದೀನಿ. ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಾನು ಮಾಡೋ ವ್ಲಾಗ್ಸು ಯೂಸ್ಫುಲ್ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡೋದನ್ನ. ಸೊ ಬನ್ನಿ ಹೇಳ್ಕೊಡ್ತೀನಿ. Very simple guys. ನಿಮ್ಮ ಲ್ಯಾಪ್ಟಾಪಲ್ಲಿ ಬ್ರೌಸರ್ ಓಪನ್ ಮಾಡಿ. ಬ್ರೌಸರ್ ಓಪನ್ ಮಾಡಾದ್ಮೇಲೆ ಒಂದು ಹೊಸ ಟ್ಯಾಬ್ ಓಪನ್ ಮಾಡಿಬಿಟ್ಟು EPFO ಅಂತ ಟೈಪ್ ಮಾಡಿ ಎಂಟರ್ ಕೊಡಿ. ಎಂಟರ್ ಕೊಟ್ಮೇಲೆ ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್ ಆರ್ಗನೈಸೇಷನ್ ಅಂತ ನಿಮ್ಗೆ ಆಪ್ಷನ್ ಸಿಗುತ್ತೆ. ಇದನ್ನು ಕ್ಲಿಕ್ ಮಾಡಿ. ಇದನ್ನು ಕ್ಲಿಕ್ ಮಾಡಿದಾಗ ಮೇನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಸರ್ವಿಸಸ್ಸಲ್ಲಿ ಫಾರ್ ಎಂಪ್ಲಾಯೀಸ್ನ ಸೆಲೆಕ್ಟ್ ಮಾಡಬೇಕು. Why? Because ನಾವು ಕರೆಂಟ್ಲಿ ವರ್ಕ್ ಮಾಡ್ತಿದ್ದೀವಿ ಎಂಪ್ಲಾಯೀಸು. ಸೊ ಎಂಪ್ಲಾಯ್ ಆಪ್ಷನ್ಗೆ ಹೋಗಿ. ಎಂಪ್ಲಾಯೀಸ್ ಆಪ್ಷನ್ಗೆ ಹೋಗಾದ್ಮೇಲೆ ಕೆಳಗಡೆ ಸರ್ವಿಸಸ್ ಅಂತ ಇರುತ್ತೆ ಇಲ್ಲಿ ಲೆಫ್ಟ್ ಸೈಡಲ್ಲಿ. ಇಲ್ಲಿ second option member UAN online services ಅಂತ, ಇದನ್ನು ಕ್ಲಿಕ್ ಮಾಡಿ. ಇದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಹೋಮ್ ಪೇಜ್ ಬರುತ್ತೆ. ಹೋಮ್ ಪೇಜ್ ಬರುತ್ತೆ. ಇಲ್ಲಿ ನಾವು ನಮ್ಮದು UAN ಮತ್ತು ಪಾಸ್ವರ್ಡ್ನ ಟೈಪ್ ಮಾಡಬೇಕಾಗುತ್ತೆ. ಟೈಪ್ ಮಾಡ್ತಾಯಿದ್ದೀನಿ ನಾನು, ನೀವು ಟೈಪ್ ಮಾಡಿ. ಒಂದು ನೆನ್ಪಿಟ್ಕೊಳ್ಳಿ ಗೈಸ್, ನೀವೇನಾದರೂ ಪಾಸ್ವರ್ಡ್ ರೀಸೆಟ್ ಮಾಡಿದ್ರೆ, ಇನ್ ಕೇಸ್ ಪಾಸ್ವರ್ಡ್ ಮರ್ತೋಗಿ ರೀಸೆಟ್ ಮಾಡೋ ಪರಿಸ್ಥಿತಿ ಬಂದರೆ, ಪಾಸ್ವರ್ಡ್ ರೀಸೆಟ್ ಮಾಡಿ 24 ಅವರ್ಸ್ವರೆಗೂ ಪಾಸ್ಬುಕ್ ಓಪನ್ ಆಗಲ್ಲ. ಪಾಸ್ಬುಕ್ಕಲ್ಲಿ ನಿಮ್ಗೆ ಏನೇನು ಡೀಟೇಲ್ಸ್ ಬೇಕೋ ಅದು, ನಿಮ್ಮದು ಅಕೌಂಟ್ ಬ್ಯಾಲೆನ್ಸ್ ಎಷ್ಟಿರುತ್ತೋ ಅದೆಲ್ಲ ನೋಡ್ಬೋದು ಪಾಸ್ಬುಕ್ಕಲ್ಲಿ. ಅದನ್ನು ಓಪನ್ ಮಾಡಬೇಕು ಅಂದರೆ ನೀವು ಪಾಸ್ವರ್ಡ್ ರೀಸೆಟ್ ಮಾಡಿ 24 ಅವರ್ಸ್ ಆಗಿರಬೇಕು. ನಾನು ನನ್ನ ಪಾಸ್ವರ್ಡ್ ಕೊಟ್ಟಿದ್ದೀನಿ. ಇವಾಗ ನೀವು ಲಾಗಿನ್ ಆಗಿದ ತಕ್ಷಣ ನಿಮ್ಮ ರಿಜಿಸ್ಟರ್ಡ್ ಫೋನ್ ನಂಬರ್ಗೆ ಒಂದು OTP ಬರುತ್ತೆ. ಆ OTPನ ನೀವು 5 ಮಿನಿಟ್ಸ್ ಒಳಗಡೆ ಕೊಡಬೇಕಾಗುತ್ತೆ. ನಾನು ಕೊಡ್ತಾಯಿದ್ದೀನಿ, ಇಲ್ಲಾಂದರೆ ಅದು ಎಕ್ಸ್ಪೈರ್ ಆಗಿಬಿಡುತ್ತೆ. This is for authentication. See, OTP ಕೊಟ್ಟಾದ್ಮೇಲೆ load ಆಗ್ತಿದೆ. ಲೋಡ್ ಆದಮೇಲೆ ಇದೇ ನಿಮ್ಮ PF page. PF ಪೋರ್ಟಲ್ದು ಒಳಗಡೆ ಇದ್ದೀರಾ ನೀವು ಇವಾಗ. ಇಲ್ಲೆಲ್ಲ ಫಸ್ಟು ಲೈಟಾಗಿ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ವ್ಯೂಗೆ ಹೋದರೆ ಇಲ್ಲಿ ಪ್ರೊಫೈಲು, ನಿಮ್ಮ ಪ್ರೊಫೈಲಲ್ಲಿ ಪರ್ಸ್ನಲ್ ಡೀಟೇಲ್ಸ್ ಎಲ್ಲ ಇರುತ್ತೆ ಗೈಸ್. ಸರ್ವಿಸ್ ಹಿಸ್ಟ್ರಿ, ನೀವು ಯಾವ ಕಂಪ್ನಿಲಿ ಎಷ್ಟು ಕಂಪ್ನಿಲಿ ವರ್ಕ್ ಮಾಡಿದ್ದೀರಾ ಅದ್ರದ್ದು UAN ID ಮತ್ತು PF ನಂಬರೆಲ್ಲ ಇರುತ್ತೆ. UAN card ಅಂದರೆ that is like ID card ಥರ ಇರುತ್ತೆ ಅದು, ಅದರಲ್ಲೂ ನಿಮ್ಮ ಡೀಟೇಲ್ಸ್ ಎಲ್ಲ ಇರುತ್ತೆ. ಪಾಸ್ಬುಕ್ಕಲ್ಲಿ ನಿಮ್ದು ಎಷ್ಟು ಅಕೌಂಟ್ ಬ್ಯಾಲೆನ್ಸ್ ಇದೆ ಮತ್ತು ಲಾಸ್ಟ್ PF apply ಮಾಡಿರೋದು ಏನಾದ್ರು ರಿಜೆಕ್ಟ್ ಆಗಿದ್ದರೆ ಜೆನ್ಯೂನ್ ರೀಸನ್ ಕೊಟ್ಟಿರ್ತಾರಲ್ಲ, ಆ ರೀಸನ್ನು ಕಂಪ್ಲೀಟ್ ಇಲ್ಲಿ ಎಕ್ಸ್ಪ್ಲೈನ್ ಮಾಡಿರ್ತಾರೆ, ಓಕೆನಾ? ಈ ಪಾಸ್ಬುಕ್ಕಿಗೆ ಹೋದರೆ ನಾನು ಆವಾಗಲೇ ಇದನ್ನೇ ಹೇಳಿದ್ದು, ಪಾಸ್ಬುಕ್ಕಿಗೆ ನೀವು ಹೋಗಬೇಕು ಅಂದರೆ ಮತ್ತೆ ಪಾಸ್ವರ್ಡ್ ರೀಸೆಟ್ ಮಾಡಿ ಆಫ್ಟರ್ 24 ಅವರ್ಸ್ ಅಷ್ಟೇ ನೀವು ಪಾಸ್ಬುಕ್ ಲಾಗಿನ್ ಮಾಡೋಕ್ಕೆ ಸಾಧ್ಯ. ಇಲ್ಲಾಂದರೆ ಅದು ಎರರ್ ಬರ್ತಾನೇ ಇರುತ್ತೆ, ಬರ್ತಾನೇ ಇರುತ್ತೆ ನೀವು ಟೈಪ್ ಮಾಡ್ತಿದ್ರೆ. ಮ್ಯಾನೇಜ್ ಇದೆಲ್ಲ ಕಂಪ್ಲೀಟ್ ನಿಮ್ಮ ಅಕೌಂಟ್ ಡೀಟೇಲ್ಸ್ ಬಗ್ಗೆ, joint declaration, contact details, KYC ಆಗಿದೆಯಾ, ಆಧಾರ್ ಕಾರ್ಡ್ಗೆ ಫೋನ್ ನಂಬರ್ ಲಿಂಕ್ ಆಗಿರಬೇಕಲ್ವ, ಅದೆಲ್ಲ ಕಂಪಲ್ಸರಿ ಈ ಟ್ಯಾಬಲ್ಲಿ. ಮತ್ತು ಇಲ್ಲಿ ಅಕೌಂಟ್ ಬಂದರೆ ಪಾಸ್ವರ್ಡ್ ಇಲ್ಲೂ ಕೂಡ ಚೇಂಜ್ ಮಾಡ್ಕೊಬೋದು. ಒಂದ್ಸಲ ಲಾಗಿನ್ ಆಗಿಬಿಟ್ಟು ನಾನು ಇಲ್ಲೇ ಚೇಂಜ್ ಮಾಡ್ಕೊಂಬಿಡ್ತೀನಿ ಅಂದರೆ it's okay, ಇಲ್ಲಿ ಚೇಂಜ್ ಮಾಡ್ಕೊಬೋದು. ನಾವು ಇವತ್ತು ತೊಗೊಂಡಿರೋ ಅಜೆಂಡಾ ಬಂದು ಆನ್ಲೈನ್ ಸರ್ವಿಸಸ್ಸು, ಹೇಗೆ PFನ ಅಪ್ಲೈ ಮಾಡೋದು ಅಂತ ಹೇಳಿ, ಓಕೆನಾ? ಅಪ್ಲೈ ಮಾಡೋಕ್ಕೆ ಇಲ್ಲಿ claim form 31, 19, 10C and 10D ಅಂತೆಲ್ಲ ಇದೆ. ಈ ಕ್ಲೇಮ್ ಆಪ್ಷನ್ನ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಾದ್ಮೇಲೆ ಅದು ಲೋಡ್ ಆಗ್ತಿದೆ. ಲೋಡ್ ಆದಮೇಲೆ ನೋಡಿ ಈ ಪೇಜ್ ಓಪನ್ ಆಯಿತು. ಇದೇ ಅಪ್ಲಿಕೇಶನ್ ಫಾರ್ಮು. ಇದರಲ್ಲಿ ನೀವು ಮೆಂಬರ್ ಡೀಟೇಲ್ಸಲ್ಲಿ employee name, date of birth, ಮತ್ತು father or husband name, mobile number, ಮತ್ತು KYC ಡೀಟೇಲ್ಸಲ್ಲಿ Aadhaar card number, PAN card number, IFSC code, account details, which bank ಎಲ್ಲನೂ ನೋಡ್ಕೊಬೋದು ನೀವು. ನೆಕ್ಸ್ಟು ಸರ್ವಿಸ್ ಡೀಟೇಲ್ಸಲ್ಲಿ ಕರೆಂಟ್ಲಿ ಯಾವ ಕಂಪ್ನಿಲಿ ನೀವು ವರ್ಕ್ ಮಾಡ್ತಿದ್ದೀರಾ ಅದರದ್ದು ID, ಆಮೇಲಿಂದ ಡೇಟ್ ಆಫ್ ಜಾಯ್ನಿಂಗ್ ನೀವು ನೋಡ್ಬೋದು. ಈ ಪೇಜಲ್ಲಿ ಏನಪ್ಪ ಮಾಡಬೇಕಂತ ಹೇಳಿದ್ರೆ ನಾವು ಅಕೌಂಟ್ ಡೀಟೇಲ್ಸ್ನ ಕೊಡಬೇಕು. ನೀವು PFಗೆ ಯಾವ ಅಕೌಂಟ್ ನಂಬರ್ ಕೊಟ್ಟಿರ್ತೀರ ಆ ಅಕೌಂಟ್ ನಂಬರ್ನ, ಬ್ಯಾಂಕ್ ಡೀಟೇಲ್ಸ್ ಅಕೌಂಟ್ ನಂಬರ್ನ ಕೊಡಬೇಕು. ನಾನು ಕೊಡ್ತಾಯಿದ್ದೀನಿ. ಅಕೌಂಟ್ ನಂಬರ ಕೊಟ್ಟಾದಮೇಲೆ ಇಲ್ಲಿ ವೆರಿಫೈ ಅಂತ ಕೇಳುತ್ತೆ, ವೆರಿಫೈ ಅಂತ ಕೊಡಬೇಕು. ಅಕೌಂಟ್ ನಂಬರ್ ಏನಾದರೂ ಕರೆಕ್ಟಾಗಿದ್ದರೆ ಈ ಥರ ಬರುತ್ತೆ. I agree to the terms and condition, you have to click yes. ನೋಡಿ ಇಲ್ಲಿ ರೈಟ್ ಮಾರ್ಕ್ ಬಂತು. ರೈಟ್ ಮಾರ್ಕ್ ಬಂದರೆ ನಿಮ್ಮದು ಅಕೌಂಟ್ ಡೀಟೇಲ್ಸ್ ಕರೆಕ್ಟಾಗಿದೆ ಅಂತ. ಬೈ ಮಿಸ್ಟೇಕ್ ಬೇರೆ ಬೇರೆ ಅಕೌಂಟ್ ಎಲ್ಲ ಹಾಕ್ಬಿಡೋದು ಅದೆಲ್ಲ ಯಾವುದು ನಡೆಯಲ್ಲ ಗೈಸ್. ಇಲ್ಲಿ ನೀವೇನಾದರೂ ಕರೆಕ್ಟು ಅಕೌಂಟ್ ನಂಬರ್ ನಿಮ್ಮದೇ ಹಾಕೋದು ಗ್ರೀನ್ ಕಲರ್ ರೈಟ್ ಮಾರ್ಕ್ ಬರೋದು. ನೆಕ್ಸ್ಟು ಇಲ್ಲಿ ಪ್ರೊಸೀಡ್ ಫಾರ್ ಆನ್ಲೈನ್ ಕ್ಲೇಮ್ ಅಂತ ಇದೆ, ಇಲ್ಲಿ ಕ್ಲಿಕ್ ಮಾಡಿ. ಡೌನ್ ಬಂದು ಅಗೇನ್ ಅದು ವೆರಿಫೈ ಆಗ್ತಿದೆ. ಹಾಂ, ಇಲ್ಲೇನಪ್ಪ ಅಂತ ಅಂದರೆ please choose the claim for type with ಯಾವ ಟೈಪ್ ಅಂತ ಹೇಳಿ, ಓಕೆನಾ? PF withdraw ಮಾಡೋಕ್ಕ, ಇಲ್ಲ PF advance ತೊಗೊಳಕ್ಕ, ಇಲ್ಲ ಪೆನ್ಷನ್ ವಿಡ್ರಾ ಮಾಡೋಕ್ಕ ಅಂತ. PF withdraw ಅಂತ ಅಂದರೆ ನೀವು ಅನ್ಎಂಪ್ಲಾಯ್ 3 ಮಂತ್ಸ್ ಕಂಟಿನ್ಯೂಸ್ ಆಗಿ ಅನ್ಎಂಪ್ಲಾಯ್ ಆಗಿದ್ದರೆ ನೀವು PFನ ಕಂಪ್ಲೀಟಾಗಿ ವಿಡ್ರಾ ಮಾಡ್ಕೊಬೋದು. PF advance ನೀವು ಇನ್ನೂ ಎಂಪ್ಲಾಯ್ ಆಗೇ ಇದ್ದು 70% ಅಷ್ಟೇ ನಾವು ತೊಗೊಳ್ಳೋದು. ಯಾಕೆಂದರೆ ನೀವು ಇನ್ನೂ ಕರೆಂಟ್ಲಿ ಎಂಪ್ಲಾಯ್ ಆಗಿದ್ದರೆ 70% ಅಷ್ಟೇ ನೀವು ದುಡ್ಡನ್ನ ತೊಗೊಬೋದು. ಅದು PF advance. Pension ಅಷ್ಟೇ, ಆಫ್ಟರ್ ನಿಮ್ಮದು ರಿಟೈರ್ಮೆಂಟ್ ಆದಮೇಲೆ ಪೆನ್ಷನ್ ಎಲ್ಲ ವಿಡ್ರಾ ಮಾಡ್ಕೋಬೋದು. ಇಲ್ಲೂ ಪರ್ಸನಲ್ ಡೀಟೇಲ್ಸ್ ಕೇಳ್ತಿದ್ದೆ, ಲೈಕ್ ಮೊಬೈಲ್ ನಂಬರ್, UAN number, ನಿಮ್ಮ ನೇಮು ಮತ್ತು PAN card number, date of joining, because current ಕಂಪ್ನಿದು ಡೇಟ್ ಆಫ್ ಜಾಯ್ನಿಂಗು, ಓಕೆನಾ? ಇಲ್ಲಿ I want to apply for PF advance because currently I'm employee, so ನಂಗೆ ಈ ಆಪ್ಷನ್ ಮಾತ್ರ ಬರ್ತಾ ಇದೆ. ಇದನ್ನು ಕ್ಲಿಕ್ ಮಾಡಿ.
ಹಾಗೆ ಅದು ಪ್ರೋಸೆಸ್ ಆಗ್ತಿದೆ. ಅದನ್ನೇ ಕ್ಲಿಕ್ ಮಾಡಿದ ತಕ್ಷಣ ಇನ್ನೊಂದು ಸ್ವಲ್ಪ ಕ್ವಶನ್ಸ್ ಬರುತ್ತೆ ನಿಮಗೆ. ಸೆಲೆಕ್ಟ್ ಸರ್ವಿಸಸ್ಸು, ಯಾವ ಸರ್ವಿಸಸ್ಸು ಅಂದರೆ which company, ಇಲ್ಲಿ ಇಷ್ಟೊಂದು ಕಂಪ್ನಿಗಳಿರುತ್ತೆ, ನೀವು ಯಾವ ಕಂಪ್ನಿ ಸೆಲೆಕ್ಟ್ ಮಾಡ್ತೀರಾ ಅಂದರೆ ಕರೆಂಟ್ ಕಂಪ್ನಿ ಯಾವುದಿದೆ ಅಲ್ಲಲ್ವ ಬ್ಯಾಲೆನ್ಸ್ ಇರುತ್ತೆ. ಸೊ ಅದನ್ನು ನೀವು UAN ID, PF ಐಡಿನ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಅಡ್ವಾನ್ಸ್ ಏನದು next purpose for which advance is required. ಇದರಲ್ಲಿ ನಾನು ಎಷ್ಟೊಂದು ಟೈಪ್ ಮಾಡಿದ್ದೀನಿ, ಇಲ್ಲಿವರೆಗೂ ನಂದೆಲ್ಲ ರಿಜೆಕ್ಟ್ ಆಗಿದೆ. ಸೊ ಅಲ್ಲಿ ಗೋ ಫಾರ್ ಅ ಇಲ್ನೆಸ್. ಇಲ್ಲೇ ನಾನು ಆಲ್ಮೋಸ್ಟ್ ಯಾವಾಗ ತೊಗೋಬೇಕಾದ್ರೂ ಇಲ್ನೆಸ್ ಅಂತಲೇ ಕೊಡ್ತೀನಿ, ಓಕೆನಾ? Next amount of advance required, ಎಷ್ಟು ಅಡ್ವಾನ್ಸ್ ಬೇಕು ಅಂತ ಕೇಳ್ತಿದೆ. ನೀವು ಇಲ್ಲಿ ವ್ಯೂ ಆಪ್ಷನಲ್ಲಿ ನಾನು ಆವಾಗಲೇ ಹೇಳ್ದೆ ಅಲ್ಲ, ಪಾಸ್ಬುಕ್ಕಿಗೆ ಹೋಗಿ ನಿಮ್ಮದು ಬ್ಯಾಲೆನ್ಸ್ ಚೆಕ್ ಮಾಡ್ಕೊಳ್ಳಿ ಅಂತ. ಅಲ್ಲಿ ಎಷ್ಟು ಬ್ಯಾಲೆನ್ಸ್ ಇದೆಯೋ ಅಷ್ಟು ಕೊಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್ 50,000 ಇತ್ತು ಅಂದ್ಕೊಳ್ಳಿ, 50,000 ಅಂತಲೇ ಕೊಡಿ. ನೀವು ಎಷ್ಟೇ ಕೊಟ್ಟರು ಅಲ್ಲಿ ಅವರು 70% ಅಷ್ಟೇ ನಿಮಗೆ ಕೊಡೋದು. ಸೊ ನೀವು 50,000 ಇದರಲ್ಲಿ ಕಂಪ್ಲೀಟ್ 50,000 ಅಂತಲೇ ಕೊಟ್ಕೊಳ್ಳಿ. ನೆಕ್ಸ್ಟು ಎಂಪ್ಲಾಯ್ ಅಡ್ರೆಸ್ಸು, ಅಡ್ರೆಸ್ ಬಂದು ನಿಮ್ದು ಏನು ಅಡ್ರೆಸ್ ಇದೆ ಅದನ್ನು ಕೊಟ್ಕೊಳ್ಳಿ. ಸ್ಟ್ರೀಟ್ ಯಾವುದಿದೆ ಮತ್ತು ಸ್ಟೇಟ್ ಯಾವುದು ಸೆಲೆಕ್ಟ್ ಮಾಡ್ಕೊಳ್ಳಿ, ಕರ್ನಾಟಕ. ಮತ್ತು city and 6 digit pin code, ಅದೆಲ್ಲ ನಿಮ್ಮದು ಪರ್ಸ್ನಲ್ ಡೀಟೇಲ್ಸ್ ನೀವು ಕೊಟ್ಕೋಬೇಕಾಗುತ್ತೆ. ಇದೆಲ್ಲ ಒಂದು ಸಲ ಕೊಟ್ಕೊಂಡು ಆದಮೇಲೆ ಸಿಟಿ ಬಂದು ಡಿಸ್ಟಿಕ್ ಕೇಳ್ತಾ ಇದೆ, ಡಿಸ್ಟಿಕ್ ಕೂಡ ನೀವು ಕರೆಕ್ಟಾಗಿ ಕೊಟ್ಕೋಬೋದು. ಬ್ಯಾಂಗ್ಳೂರ್ ಅರ್ಬನ್. ಇದೆಲ್ಲ ನೀವು ಟೈಪ್ ಮಾಡಾದಮೇಲೆ ನೀವು ಗೆಟ್ OTP ಅಂತ ಕೊಡಿ. ಓಕೆ, ನಾನು ಇಲ್ಲಿ ಸ್ಟ್ರೀಟ್ ಕೊಟ್ಟಿಲ್ಲ. ಎಲ್ಲ ಟ್ಯಾಬು ಇಲ್ಲಿ ಕಂಪಲ್ಸರಿಯಾಗಿ ಕೊಡಬೇಕು, ಇಲ್ಲಾಂದರೆ ತೊಗೊಳಲ್ಲ. ಇದೆಲ್ಲ ಟೈಪ್ ಮಾಡಾದ್ಮೇಲೆ ಗೆಟ್ ಮೊಬೈಲ್ OTP ಅಂತ ಹೇಳಿ ನಿಮ್ಮ ಮೊಬೈಲ್ಗೆ ಒಂದು OTP ಬರುತ್ತೆ. ತಕ್ಷಣ ಆ ಮೊಬೈಲ್ OTPನ ಇಲ್ಲಿಗೆ ಹಾಕ್ಬೇಕು ನೀವು. ಹಾಕ್ಬಿಟ್ಟು "Validate OTP and submit claim form" ಅಂತ ಇರುತ್ತೆ. ಇದನ್ನು ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದಾಗ "Online claim request is submitting on the portal." Guys, ಇಷ್ಟೇ ನೋಡಿ. "Your mobile OTP has been verified and PF advance claim form submitted successfully on unified portal. Please click here to view the PDF." ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಾವು ಏನೇನು ಇವಾಗ ಅಪ್ಲೈ ಮಾಡ್ತೀವಿ ಅದೆಲ್ಲ ಬರುತ್ತೆ. ಸೊ ಇಷ್ಟೇ ಗೈಸ್, ಇದು ವೆರಿ ಸಿಂಪಲ್ಲು. 5 ಮಿನಿಟ್ಸ್ ಸಾಕು ನಿಮ್ಗೆ ಅಪ್ಲೈ ಮಾಡೋದಕ್ಕೆ. ಅಪ್ಲೈ ಮಾಡಾದಮೇಲೆ ನೆಕ್ಸ್ಟು ನೀವು ಒಂದು 13 ಟು 15 ಡೇಸ್ ಒಳಗಡೆ ನಿಮಗೆ ಸೆಟಲ್ ಆಗುತ್ತೆ ಅಮೌಂಟು. ಅದಕ್ಕಿಂತ ಮುಂಚೆ 3 ಡೇಸ್ಗೆ ನಿಮ್ಮ ಮೊಬೈಲಲ್ಲಿ ಮೆಸೇಜ್ ಬರುತ್ತೆ, ಈ ಥರ ಇನ್ನು 2-3 ಡೇಸಲ್ಲಿ ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ PF amount ಅಂತ. ನೀವೇನಾದರೂ ಸ್ಟೇಟಸ್ ಚೆಕ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಈ ಆನ್ಲೈನ್ ಸರ್ವಿಸಸಲ್ಲಿ third option track claim status ಅಂತ ಇದೆ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದನ್ನು ಕ್ಲಿಕ್ ಮಾಡಿದಾಗ ಅಲ್ಲಿ ಏನು ಇನ್ಫಾರ್ಮೇಷನ್ನು ಎಲ್ಲ ಗೊತ್ತಾಗುತ್ತೆ ನಿಮಗೆ.
ಈ ಥರ ಆನ್ಲೈನ್, ನಾನು ಇವಾಗ ಅಪ್ಲೈ ಮಾಡಿದ್ದು. So "Online claim submitted on portal" ಅಂತ ತೋರಿಸ್ತಾ ಇದೆ. ಇಲ್ಲಾಂದರೆ ರಿಜೆಕ್ಟ್ ಆಗಿದೆ ನೋಡಿ. ನಾನೇನೋ ಒಂದು ರಾಂಗ್ ಮಾಡಿದ್ದೆ, ಸೊ ರಿಜೆಕ್ಟ್ ಆಗಿತ್ತು. ಈ ಥರ ಕ್ಲೇಮ್ ಸೆಟಲ್ಡ್ ಆದಮೇಲೆ ಇಲ್ಲಿ ಕ್ಲೇಮ್ ಸೆಟಲ್ಡ್ ಅಂತ ಬರುತ್ತೆ. ಇಷ್ಟೇ ಗೈಸ್, ವೆರಿ ಸಿಂಪಲ್ಲು. ನೀವು ಅಪ್ಲೈ ಮಾಡ್ಕೊಬೋದು. ಅಪ್ಲೈ ಮಾಡ್ಕೊಳ್ಳಿ. ತುಂಬ ಎಮರ್ಜೆನ್ಸಿ ಇದ್ದರೆ ದುಡ್ಡು ತೊಗೋಬೋದು.
ನೋಡಿದ್ರಲ್ಲ PF apply ಮಾಡೋದು ಎಷ್ಟು ಈಸಿ ಅಂತ. ಸೊ ನಿಮ್ಗೇನಾದರೂ ಗೊತ್ತಿರಲಿಲ್ಲ, ಇವಾಗ ಗೊತ್ತಾಯ್ತು ಅನ್ನಂಗಿದ್ರೆ, ನಿಮ್ಗೇನಾದರೂ ದುಡ್ಡು ಬೇಕು ಸಡನ್ ಆಗಿ ಅಂತ ಅಂದರೆ PF apply ಮಾಡ್ಕೊಳ್ಳಿ, ದುಡ್ಡು ತಗೊಳ್ಳಿ. Thank you so much and useful ಆಗಿರೋ ಕಾನ್ಸೆಪ್ಟ್ ಜೊತೆಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರೂ ಇಷ್ಟೊತ್ತವರೆಗೂ ನನ್ನ ವ್ಲಾಗ್ ನೋಡೋದಕ್ಕೆ thank you so much.